ಇದ್ದಾರೆ ಗಣೇಶ ದ್ವಯರು.
ಕ್ಲೋಸ್ ಮಾಡ್ಕೊಡೋದು ತಾನೇ, ಅವ್ರು ಓಪನ್ ಮಾಡ್ಬಿಡ್ತಾರೆ.
ಇಬ್ರು ಗಣೇಶರು ನನ್ನ ಜೊತೆ ಇದ್ದಾರೆ.
ಇಲ್ಲ, ಕೈಗೆ ಹಾರಿಸಿ.
ನಮ್ ಜೋಶಿ ಸರ್ ಜೊತೆಲಿದ್ದಾರೆ, ನಮ್ಮ ಡಾಕ್ಟರ್ ಶೆಣೈ ಸರ್ ಜೊತೆಲಿದ್ದಾರೆ, ಭಾಗ್ಯಶ್ರೀ ಅವರಿದ್ದಾರೆ, ತಾವೆಲ್ಲರೂ ಇದ್ದೀರಿ. ಈಗಾಗಲೇ ಇಷ್ಟೊತ್ತಿಗೆ ವಾಕಥಾನ್ ಪ್ರಾರಂಭ ಆಗಿ ಮುಕ್ತಾಯ ಹಂತಕ್ಕೆ ಬರಬೇಕಾಗಿತ್ತು, ತಡವಾಗಿ ಬಂದಿದ್ದೀನಿ. ಒಂದು ಈ ಕಾಯಿಲೆ ಬಗ್ಗೆ ನಾನೇನು ಹೇಳ್ಬೇಕಾಗಿಲ್ಲ, ಕಾಯಿಲೆ ನನಗಿಂತ ಚೆನ್ನಾಗಿ ನಿಮಗೆ ಏನು ಅಂತ ಗೊತ್ತಿದೆ. ಕೆಲವು ಸಲ ಈ ಮರೆಗುಳಿತನ ಅನ್ನುವಂಥದ್ದು ನನಗನ್ಸುತ್ತೆ ಇನ್ನು ಇದು ಟ್ರೀಟ್ಮೆಂಟ್ ಇನ್ನೂ ಸರಿಯಾದಂತ ರೀತಿಲಿ ಇಲ್ಲ ಅನ್ನುವಂಥದ್ದು ಆಗಿರುವಂಥದ್ದು. ಬಹಳ ಹಿಂದೆ ಸರ್ ನನಗೆ ಜ್ಞಾಪಕ ಇರೋಂಗೆ ಬಹಳ ಮಕ್ಕಳು ಏನ್ ಪ್ರಾರಂಭದಲ್ಲಿ ಬಹಳ ಏನು ಚಿಕ್ಕ ವಯಸ್ಸಲ್ಲಿ ಅಷ್ಟು ಮೆಮೊರಿ ಇರುತ್ತೆ, ಆಮೇಲೆ ಆಮೇಲೆ ಅವ್ರಿಗೆ ಅದು ಯಾವುದೋ ಒಂದು ಶಕ್ತಿಯಿಂದ ಮೆಮೊರಿ ಇರುತ್ತೆ, ಆಮೇಲೆ ಅದು ಕಡಿಮೆ ಆಗುತ್ತೆ ಅನ್ನುವಂಥದ್ದು ನಾವು ನೋಡಿದಂಥ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಕೆಲವು ಸಲ ಈ ಮರೆಗುಳಿತನ ಅನ್ನೋದು ಒಂದೊಂದ್ಸಲ ಅನುಕೂಲನೂ ಆದ್ರೆ ಒಂದೊಂದ್ಸಲ ಸಮಸ್ಯೆಗೂ ಸಿಗಾಕೋತೀವಿ. ಏನೋ ಮನೇಲಿ ಒಂದು ಕೆಟ್ಟದಾಯ್ತು, ತಂದೆ ತಾಯಿ ಎಲ್ಲಾರ ಮನೇಲೂ ತಂದೆ ತಾಯಿನವರು ಯಾವತ್ತೂ ತೀರ್ಕೊಳ್ಳೇಬೇಕು, ತೀರ್ಕೊಂಡೇ ತೀರ್ಕೋತಾರೆ. ಆ ಸಂದರ್ಭದಲ್ಲಿ ಒಂದೊಂದ್ಸಲ ಮರೆಗುಳಿತನ ಆಗ್ತಾ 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 ವರ್ಷಗಳು ಕಳೀತಾ ಕಳೀತಾ ಆ ಒಂದು ಏನು ದುಃಖ ಕಡಿಮೆ ಆಗುತ್ತಲ್ಲ, ಅದು ಒಂದು ರೀತಿ ಒಳ್ಳೇದೇ ಅಂತಾನೆ ಅನ್ಕೋಬಹುದು. ಕೆಲವು ಸಲ ಈ ಸಾಲ ತಗೊಂಡವ್ರು ಮರ್ತ್ ಬಿಡ್ತಾರೆ, ಅದು ಹಿಂಸೆ. ಬ್ಯಾಂಕ್ ಅವರೇ ಬಂದು ನೋಟಿಸ್ ಕೊಡ್ತಾರೆ, ನೀವು ತಗೊಂಡಿದ್ದೀರಾ ಬನ್ನಿ ಅಂತ. ಅದು ಜಾಣ ಮರುವುದು. ಕೆಲವು ಸಲ ಮರೆಗುಳಿತನ ಒಳ್ಳೇದಾದ್ರೆ ಕೆಲವು ಸಲ ಶಾಪವೂ ಆಗುತ್ತೆ. ರೆಕಗ್ನೈಸ್ ಮಾಡ್ತಾ ಇಲ್ಲ ಮನೆಯವರು, ಈ ತರ ಆಗೋಯ್ತಲ್ಲ ನಮ್ಮ ಮನೆಯಲ್ಲಿ, ನಮ್ಮ ಸಂಸಾರ ಇಷ್ಟು ಚೆನ್ನಾಗಿತ್ತಲ್ಲ, ಯಾವಾಗಲೂ ಹೊರಗಡೆ ಹೋಗಕ್ಕಾಗಲ್ಲ, ಮನೆಗೊಬ್ರು ಅಟೆಂಡರ್ ಇಡ್ಲೇಬೇಕು ನಾವು ಅನ್ನುವಂಥದ್ದು ನಾವು ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತೀವಿ. ಅಂಥದ್ದು ಒಂದು ಕಾಯಿಲೆಗೆ ಔಷಧಿಯನ್ನ ನಾವು ಒಂದೊಂದ್ಸಲ ಅನ್ಸುತ್ತೆ ಕೋವಿಡ್ಗೆ ಸರ್, ಜಗತ್ತಲ್ಲೇ ಔಷಧಿ ಇಲ್ಲ ಅಂದಾಗ ಭಾರತ ಕಂಡುಹಿಡಿದಿದ್ದು ನಾವು ಕೋವಿಡ್ಗೆ ಔಷಧಿಯನ್ನ 2 ಇಂಜೆಕ್ಷನ್ ಅನ್ನ ಕಂಡುಹಿಡಿದಂತ ದೇಶದಲ್ಲಿ ಇದಕ್ಕೆ ಏನಾದ್ರು ಒಂದು ವಿಶೇಷ ಪ್ರಯತ್ನ ನಡೆದ್ರೆ ಇದಕ್ಕೂ ಸಿಗಬಹುದೇನೋ ಗೊತ್ತಾಗ್ತಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲರೂ ವಾಕಥಾನ್ಗೆ ಬಂದಿದ್ದೀವಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಏನ್ ಶುಭಾಶಯ ಕೋರೋದೇ ಕಷ್ಟ, ಇದಕ್ಕೆ ಏನಂತ ಕೋರೋದು, ಮರೆಗುಳಿತನದ ಶುಭಾಶಯ ಅಂತಾನೂ ಹೇಳಕ್ಕಾಗಲ್ಲ. ಆ ರೀತಿಯಲ್ಲಿ ಇವತ್ತೆಲ್ಲರೂ ಸೇರಿದ್ದೀವಿ. ಒಳ್ಳೆ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು ಮಾತಾಡ್ಸೋಕ್ಕೆ ನಮ್ಮ ಜೋಶಿ ಸರ್, ವಿಶೇಷವಾಗಿ ಗಣೇಶ್ ಅವರು ನನ್ನೆಲ್ಲ ಪ್ರಯತ್ನ ಮಾಡಿ ಬರವಳಿ ಮಾಡ್ಕೊಂಡಿದ್ದಾರೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮರೆಗುಳಿತನದ ವಾಕಥಾನ್ಗೆ ಶುಭಾಶಯವನ್ನ ಕೋರ್ತಾ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.